ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ uma revanna, ದೂರದ ಸಿಂಗಪುರ್ನಿಂದ. 12ನೇ ಶತಮಾನದ ವಚನ ಚಳುವಳಿ ಅದೆಷ್ಟು ಮಹಾನುಭಾವರನ್ನ, ಮಹಿಳಾ ಸಾಧಕರನ್ನು ಶರಣರೆಂದು ಗುರುತಿಸಿ ಮುಖ್ಯ ವಾಹಿನಿಗೆ ತಂದಿದೆ ಅನ್ನೋದನ್ನು ಅವಲೋಕಿಸಿದಷ್ಟು ಕೂಡ ಅಭಿಮಾನ ಮೈದುಂಬುತ್ತದೆ. ಆತ್ಮಾವಲೋಕನ ಮಾಡಿಕೊಳ್ಳುತ್ತಲೇ ಬಹಿರಂಗವಾಗಿ ಸಮಾಜಕ್ಕೆ ಒಳಿತನ್ನು ಮಾಡುತ್ತಾ ಶ್ರೇಷ್ಠತೆಯನ್ನು ಸಾಧಿಸಿದ ಶರಣೆಯರಲ್ಲಿ ಸೂಳೆ ಸಂಕವ್ವ ಅಗ್ರಗಣ್ಯ ಸ್ಥಾನವನ್ನು ಪಡೆದಿದ್ದಾರೆ. ಇವರ ಹೆಸರಿನ ಹಿಂದೆ ಇರುವ ಈ ವಿಶೇಷಣವು ಇವರು ವೇಶ್ಯಾವೃತ್ತಿಯನ್ನು ಮಾಡುತ್ತಿದ್ದುದನ್ನು ಸ್ಪಷ್ಟಪಡಿಸುತ್ತೆ. ಬಸವಣ್ಣನವರ ವಚನ ಚಳುವಳಿಯ ಪ್ರಭಾವದಿಂದ ತನ್ನ ವೃತ್ತಿಯನ್ನು ತೊರೆದು ಶರಣರ ಸಂಪರ್ಕಕ್ಕೆ ಬಂದು ಶರಣೆಯಾಗಿ ಅನುಭವ ಮಂಟಪದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾ ವಚನ ರಚನೆಯನ್ನೂ ಮಾಡಿದ ಅಪೂರ್ವ ಮಹಿಳೆಯಾಗಿ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ತಮ್ಮ ಹೆಸರನ್ನ ದಾಖಲಿಸಿದ್ದಾರೆ ಸಂಕವ್ವ. ಮಾನವ ಸಮಾಜದಲ್ಲಿ ಕಾಯಕವಿಲ್ಲದೆ ಜೀವಿಸುವುದು ಮಾತ್ರ ಅವಮಾನಕರ. ತಾವು ನಂಬಿದ ವೃತ್ತಿಯನ್ನ ಮನಸ್ಪೂರ್ವಕವಾಗಿ ಮಾಡುತ್ತಾ ಕೂಡಲ ಸಂಗಮ ದೇವನನ್ನು ಮನಸ ಆರಾಧಿಸಬೇಕೆಂದು ಯಾವುದೇ ವೃತ್ತಿಯನ್ನ ಕೀಳಾಗಿ ಪರಿಗಣಿಸಬಾರದು ಅನ್ನೋದನ್ನ ಬಸವಣ್ಣನವರು ಹೇಳಿದ್ದಾರೆ. ಪ್ರತಿಯೊಂದು ವೃತ್ತಿಗೂ ಕೂಡ ಅದರದೇ ಗೌರವ, ಮಾನ್ಯತೆ ಮತ್ತು ಕುರುಹುಗಳು ಇವೆ ಅನ್ನೋದು ಶರಣರ ನಿಲುವು. ಹೀಗಾಗಿ ಎಲ್ಲ ಶರಣರು ತಮ್ಮ ತಮ್ಮ ವೃತ್ತಿಯ ರೀತಿ ನೀತಿಗಳನ್ನ ಯಾವುದೇ ಮುಚ್ಚುಮರೆಯಿಲ್ಲದೆ ನಿರ್ಭೀಡೆಯಿಂದ ಹೇಳಿಕೊಂಡಿದ್ದಾರೆ. ಅವರ ಈ ಬಗೆಯ ದಿಟ್ಟತನ ಅಂದಿನ ಸಮಾಜಕ್ಕೆ ಮೆಚ್ಚುಗೆ ಆದಂತೆ ಅನೇಕರ ಅಸೂಹೆಗೂ ಕೂಡ ಪಾತ್ರವಾಗುತ್ತೆ. ಶರಣರ ಸಾಧನೆಗಳನ್ನು ಪರಿಭಾವಿಸಿದಷ್ಟು ಅವರು ಅಂದಿನ ಸಾಮಾಜಿಕ ಜೀವನದಲ್ಲಿ ಪಡೆದ ಅನೇಕ ರೀತಿಯ ಅಡೆತಡೆಗಳನ್ನು, ಅಡ್ಡಿ ಆತಂಕಗಳನ್ನು ಊಹಿಸಬಹುದಾಗಿದೆ. ಅದರಲ್ಲೂ ಶರಣೆಯರ ಪರಿಸ್ಥಿತಿ, ಮನಸ್ಥಿತಿ, ಮನೆಸ್ಥಿತಿ, ಸಾಮಾಜಿಕ ಸ್ಥಿತಿಗತಿಗಳು ಮತ್ತಷ್ಟು ಸೂಕ್ಷ್ಮವಾಗಿದ್ದವು. ಈ ಸೂಕ್ಷ್ಮ ಗಂಭೀರತೆಯಿಂದ ಹೊರಬಂದ ಶರಣೆಯರು ಸಾಧಿಸಿದ ಆಧ್ಯಾತ್ಮಿಕ ಎತ್ತರಗಳು ವಿಸ್ಮಯವನ್ನು ಉಂಟು ಮಾಡ್ತವೆ. ಸಂಕವ್ವೆ ಅಂತಹ ವಿಸ್ಮಯಕ್ಕೆ ಪರಾಕಾಷ್ಠತೆಯನ್ನು ಮುಟ್ಟಿಸಿದ್ದಾರೆ. ವೇಶ್ಯೆಯರನ್ನು ಟೀಕಿಸುವ, ಅವಮಾನಿಸುವ ಲೌಕಿಕರೇ ಹೆಚ್ಚಾಗಿದ್ದಂತಹ ಅಂದಿನ ಸಮಾಜದಲ್ಲಿ ಬಸವಣ್ಣನವರು ವೇಶ್ಯಾವೃತ್ತಿಯವರನ್ನ ಕಂಡು ಮರುಕಪಟ್ಟು ಅವರದ್ದು ಗಂಭೀರವಾದ ಸಮಸ್ಯೆ ಎಂದು ಪರಿಗಣಿಸಿ ಯೋಗ್ಯ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಈ ಸಮಸ್ಯೆಯನ್ನು ಬುಡ ಸಮೇತ ಕಿತ್ತು ಹಾಕಲು ಸಮಸ್ಯೆಯ ಬೇರಿಗೆ ಕೈ ಹಾಕಿ ಚಿಕಿತ್ಸೆಯನ್ನು ಆರಂಭಿಸ್ತಾರೆ. ಸ್ತ್ರೀಯರ ಮೇಲೆ ನಡೆಯುತ್ತಿದ್ದಂತಹ ಲೈಂಗಿಕ ಶೋಷಣೆಯನ್ನು ತಡೆಯಲು ಹಲವಾರು ನೈತಿಕ ಕಟ್ಟಳೆಗಳನ್ನು ಜಾರಿಗೆ ತರ್ತಾರೆ. ಅವರ ಅನೇಕ ವಚನಗಳಲ್ಲಿ ಈ ಸಂಗತಿಗಳನ್ನು ನೋಡಬಹುದಾಗಿದೆ. ಬಸವಣ್ಣನವರ ಈ ವಚನಗಳನ್ನು ನಾವು ಗಮನಿಸಿದರೆ ಆ ಸಂದರ್ಭದಲ್ಲಿ ಆ ವೇಶ್ಯೆಯರ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ನಾವು ಗಮನಿಸಬಹುದು. ತನ್ನ ಸತಿಗಲ್ಲದೆ ಅನ್ಯ ಸತಿಗಳುಪಿದಡೆ ನಿಮ್ಮಾಣೆ ಕಂಡಯ್ಯ, ನೋಡಲಾಗದು, ನುಡಿಸಲಾಗದು, ಪರಸ್ತ್ರೀಯ ಬೇಟ ಬೇಡ ಕಾಣಿರೋ ಎನ್ನುವ ಉಪದೇಶವನ್ನ ಮಾಡ್ತಾರೆ. ದೇವರ ದಾಸಿಮಯ್ಯ ಸ್ವಸ್ತ್ರೀ ಇದ್ದಾಗ ಪರಸ್ತ್ರೀಯರಿಗೆ ಎಳಸುವುದು ಸತ್ತ ನಾಯಿಯ ಭಕ್ಷಿಸಿದಂತೆ ಎಂದು ಅದರ ಹೇಯತೆಯನ್ನು ಎತ್ತಿ ತೋರಿಸ್ತಾರೆ. ಪರಸ್ತ್ರೀಯ ಸಂಘ ಪಂಚ ಮಹಾಪಾತಕ ಎನ್ನುವ ಮಾತುಗಳನ್ನ ಚನ್ನಬಸವಣ್ಣನವರು ಎಚ್ಚರಿಸ್ತಾರೆ. ಹೀಗೆ ಅನೇಕ ಶಿವಶರಣರ ಮಾತುಗಳು ಅಂದಿನ ಪುರುಷ ಸಮಾಜದ ಕಣ್ಣುಗಳನ್ನ ತೆರೆಯುವಂತೆ ಮಾಡಿದ್ದು. ಪಾತಿವ್ರತ್ಯವನ್ನು ಒಂದು ಮೌಲ್ಯವೆಂದು ನಂಬಿದ್ದಂತಹ ಶರಣ ಸಿದ್ಧಾಂತದಲ್ಲಿ ಕಳ್ಳರಿಗೆ, ಕೊಲೆಗಾರರಿಗೆ ಅವಕಾಶವಿರಲಿಲ್ಲ. ಪ್ರಾರಂಭದಲ್ಲಿ ಕಳ್ಳನಾಗಿದ್ದಂತಹ ಉರುಲಿಂಗ ಪೆದ್ದಿ ಕಳ್ಳತನದ ವೃತ್ತಿಯನ್ನು ತೊರೆದು ಶರಣರಾದರು. ಅದರಂತೆ ಕಮಲವ್ವೆ, ಚೋಳಿಯಕ್ಕ, ಪರವೇ ಸಂಕಲಿ, ಬೊಂತಾದೇವಿ, ಸಂಕವ್ವೆ ಮುಂತಾದ 20ಕ್ಕೂ ಅಧಿಕ ಜನ ವೇಶ್ಯೆಯರು ತಮ್ಮ ವೃತ್ತಿಯನ್ನು ತ್ಯಜಿಸಿ ಶರಣಧರ್ಮದ ಅನುಯಾಯಿಗಳಾದುದನ್ನು ವಚನ ಧರ್ಮದ ಇತಿಹಾಸ ದಾಖಲೆ ಮಾಡಿದೆ. ಅದರಲ್ಲಿಯೂ ಶರಣ ಸಂಕವ್ವೆಯ ಪರಿಸ್ಥಿತಿ ಮನ ಮಿಡಿಯುವಂತಿದೆ. ಆ ಕಾಲಘಟ್ಟದ ಹೆಣ್ಣನ್ನು ಹೊನ್ನು ಮಣ್ಣುಗಳಂತೆ ಮಾರುವ, ಕೊಳ್ಳುವ, ಒತ್ತೆ ಇಡುವ, ಜೂಜಿಗೆ ಆಗ್ತಕ್ಕಂತಹ, ಹರಾಜಿಗೆ ಇಡ್ತಕ್ಕಂತಹ ಅಸಹ್ಯ ಮಾನವೀಯ ವ್ಯವಸ್ಥೆ ಇತ್ತು. ಇಂತಹ ನರಕದ ಕೂಪದಲ್ಲಿ ಸಿಲುಕಿದ್ದಂತಹ ಸಂಕವ್ವೆ ಬಸವಿ ಬಿಡೋದು ಅಂತಾರಲ್ಲ, ಅಥವಾ ದೇವದಾಸಿ ಎನ್ನುವ ಅನಿಷ್ಟ ಪದ್ಧತಿಯ ಬಲಿಪಶುವಾಗಿದ್ರು. ಹಾಗಾಗಿ ಸಂಕವ್ವೆಗೆ ವೇಶ್ಯಾವೃತ್ತಿ ಜೀವನ ನಿರ್ವಹಣೆಯ ಮೂಲವೂ ಕೂಡ ಆಗಿತ್ತು. ಸಂಕವ್ವೆಯಂತಹ ಸಾವಿರಾರು ಅಮಾಯಕ ಹೆಣ್ಣು ಮಕ್ಕಳ ಬದುಕಿಗೆ ಸಾಂತ್ವನದ ನೆರಳು ದೊರಕಿ ಪರಿಶುದ್ಧ ಜೀವನ ನಡೆಸುವ ಪ್ರೇರಣೆ ಸಿಕ್ಕಿದ್ದು ಬಸವಾದಿ ಶರಣರ ಸಂಸರ್ಗದಿಂದ. ಶರಣರ ಕ್ರಾಂತಿಯ ಕನ್ನಡಿಯಲ್ಲಿ ತಮ್ಮ ಹೊಸ ಮುಖ ಪರಿಚಯ ಮಾಡಿಕೊಂಡು ಹೊಸ ಬದುಕನ್ನು ಪಡೆದರು. ಸಂಕವ್ವೆ ಶರಣ ಸಂಕವ್ವೆಯಾಗಿ ಬದಲಾಗಿ ತನ್ನ ಮೂಲ ಬದುಕನ್ನು ಪ್ರತಿಭಟಿಸಿ ವ್ಯವಸ್ಥೆಯ ವಿರುದ್ಧ ಸೆಡ್ಡು ಒಡೆದು ತನ್ನ ಬದುಕಿಗೊಂದು ಚಂದದ ರೂಪವನ್ನು ಕಟ್ಟಿಕೊಂಡರು. ತಾನು ಮಾಡುತ್ತಿದ್ದಂತಹ ವೇಶ್ಯಾವೃತ್ತಿಯನ್ನು ತೊರೆದು ತಾನು ಒಪ್ಪಿ ಅಪ್ಪಿಕೊಂಡಂತಹ ಶರಣ ಧರ್ಮವನ್ನು ತನ್ಮಯತೆಯಿಂದ ಪಾಲಿಸಿದ್ರು. ಜೊತೆಗೆ ತನ್ನಂತೆ ಆ ಕೂಪದಲ್ಲಿ ಬಿದ್ದು ನಲುಗಿ ಹೋಗಿದ್ದಂತಹ ಅನೇಕ ಮಹಿಳೆಯರನ್ನ ಮೇಲಕ್ಕೆತ್ತಿ ಮುಕ್ತಿ ಮಾರ್ಗವನ್ನ ಕರುಣಿಸಿದರು. ಶರಣೆಯರ ಸಾಲಿನಲ್ಲಿ ಸಂಕವ್ವೆ ಸ್ವಾಭಿಮಾನದ ದಿಟ್ಟ ಧೀರ ಮಹಿಳೆಯಾಗಿಯೇ ಕಾಣಿಸ್ಕೊಳ್ತಾರೆ. ಪ್ರಸ್ತುತ ಸಂಕವ್ವೆಯ ಒಂದೇ ಒಂದು ವಚನ ದೊರಕಿದೆ. ಆ ಒಂದು ವಚನದಲ್ಲಿಯೇ ಅದ್ಭುತವಾಗಿ ತಮ್ಮ ಅಭಿಪ್ರಾಯವನ್ನು ಹೊರಚಿಮ್ಮಿಸಿದ್ದಾರೆ. ಆತ್ಮವಿಶ್ವಾಸ, ದಿಟ್ಟ ನಿಲುವು, ಅಚಲ ಎದೆಗಾರಿಕೆ, ಕಾಯಕ ನಿಷ್ಠೆ ಸ್ಪಷ್ಟವಾಗಿ ಆ ವಚನದಲ್ಲಿ ಗೋಚರಿಸುತ್ತೆ. ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ನಿಲ್ಲಿಸಿಕೊಳ್ಳುವರಯ್ಯ, ವ್ರತಹೀನ ನರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ಯುವರಯ್ಯ, ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾಣಿ ನಿರ್ಲಜ್ಜೇಶ್ವರ.
ಈ ವಚನದಲ್ಲಿ ತನ್ನ ಹಿಂದಿನ ಕಸುಬಿಗೆ ಸಂಬಂಧಿಸಿದ ಅಂದಿನ ರೀತಿ ನೀತಿ ಕಟ್ಟಳೆಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಒಬ್ಬರಿಗೆ ಒತ್ತೆಯಾಗಿ ಇದ್ದ ಮೇಲೆ ಇನ್ನೊಬ್ಬರನ್ನು ಓಲೈಸುವ ಅಥವಾ ಸೇರೋ ಹಾಗಿರಲಿಲ್ಲ. ಇಲ್ಲಿ ವೃತ್ತಿ ಧರ್ಮದ ಪರಿಪಾಲನೆಯ ಸೂಕ್ಷ್ಮತೆ ವ್ಯಕ್ತವಾಗಿದೆ. ಹಾಗೇನಾದರೂ ಮಾಡಿದ್ರೆ ಬತ್ತಲೆ ನಿಲ್ಲಿಸಿಕೊಳ್ಳುವರಯ್ಯ, ಬೆತ್ತಲೆ ಶಿಕ್ಷೆಯನ್ನು ನೀಡಿ ಕೊಲ್ತಾ ಇದ್ರಂತೆ. ಎಂತಹ ಕ್ರೂರ ಸಾಮಾಜಿಕ ಸನ್ನಿವೇಶದಲ್ಲಿ ಅಂದಿನ ಮಹಿಳೆಯರ ಜೀವನ ಸಾಕ್ತಿತ್ತು, ಯೋಚನೆ ಮಾಡಬೇಕು. ಹೊರತೈನ ನರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ಯುವರಯ್ಯ. ಇದು ಮತ್ತೊಂದು ರೀತಿಯ ಸಂಕಷ್ಟ ಇತ್ತು. ವೇಶ್ಯೆಯರು ಕೂಡ ವ್ರತ ಪಾಲಿಸುವವರನ್ನು ನಿಷ್ಠೆಯಿಂದ ಗಮನಿಸಿಕೊಳ್ಳಬೇಕಾಗಿತ್ತು. ಅಂಥವರನ್ನು ಮಾತ್ರ ತಮ್ಮಲ್ಲಿಗೆ ಬರಮಾಡಿಸ್ಕೊಳ್ಬೇಕಾಗಿತ್ತು. ತಪ್ಪಿದರೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗುಗಳನ್ನು ಕೊಯ್ಸ್ಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಅಂದಿನ ಸಮಾಜದ ವೇಶ್ಯೆಯರ ವಿಷಾದಕರ ಜೀವನ ನಮಗೆ ನಮ್ಮ ಕಣ್ಮುಂದೆ ಸಾಕ್ಷಿಯಾಗಿ ಕಾಣಿಸ್ತದೆ. ಮುಂದುವರೆದು ಹೇಳ್ತಾರಲ್ಲ, ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಸಂಕವ್ವೆ ಶರಣ ಸಂಕವ್ವೆಯಾಗಿ ಬದಲಾದ ಮೇಲೆ ತನದ ಬದುಕಿನ ಸಂಕಷ್ಟಗಳು ಅವಳಿಗೆ ಆದ್ಯಂತವಾಗಿ ಗೊತ್ತಿರೋದ್ರಿಂದ ಅಂತಹ ಬದುಕು ಎಂದಿಗೂ ಬೇಡ, ಯಾರಿಗೂ ಬೇಡ ಎನ್ನುವ ಪ್ರಾಂಜಲವಾಗಿ ನುಡಿಯುವ ಧೈರ್ಯವನ್ನು ಮಾಡ್ತಾಳೆ. ಸ್ವಾಭಿಮಾನ ಹೆಡೆಯೆತ್ತಿದೆ. ಅದಕ್ಕೆ ಅವಳು ನೋಡಿ ನಿರ್ಲಜ್ಜೇಶ್ವರ ಎನ್ನುವ ಅಂಕಿತನಾಮ ಕೂಡ ಲಜ್ಜೆಯನ್ನು ಅಳಿಸುವ ಸಂಕೇತವಾಗಿ ಸಂಕವ್ವೆಯ ಗಟ್ಟಿತನಕ್ಕೆ ಸಾಕ್ಷಿಯಾಗಿ ನಿಂತುಕೊಳ್ತದೆ. ಸಂಕವ್ವೆಗೆ ತಾನಿದ್ದಂತಹ ಕಲುಷಿತ ಪರಿಸರದಿಂದ ಹೊರಬರುವ ಸ್ಫೂರ್ತಿ, ಧೈರ್ಯ, ಸಂಕಲ್ಪ ಶಕ್ತಿಗಳನ್ನು ನೀಡಿದ್ದು ಶರಣರ ಮಾನವ ಕಲ್ಯಾಣಪರ ಆಂದೋಲನ. ತನಗೆ ದೊರೆತ ಪ್ರೇರಣೆ ಮಾರ್ಗದರ್ಶನಗಳನ್ನು ಸದುಪಯೋಗ ಪಡಿಸಿಕೊಂಡು ತನ್ನನ್ನು ಉದ್ಧರಿಸಿಕೊಂಡು ತನ್ನಂಥ ಅಸಹಾಯಕ ಹೆಣ್ಣು ಮಕ್ಕಳಿಗೆ ಮಾರ್ಗದರ್ಶನಿಯಾದ ಸಂಕವ್ವೆ ಮಹಿಳೆಯರ ಸಂಕಷ್ಟಗಳಿಗೆ ಇತಿಶ್ರೀ ಹಾಡಿ ಆ ವೃತ್ತಿಯ ಹೆಣ್ಣು ಮಕ್ಕಳ ಉದ್ಧಾರದ ಸೂರ್ಯ ಅನ್ನಿಸ್ಕೊಳ್ಳುವಷ್ಟು ಸರ್ವ ಮಾನ್ಯತೆಯನ್ನು ಗಳಿಸ್ಕೊಳ್ತಾರೆ. ಇಂದಿಗೂ ಕೂಡ ಸಂಕವ್ವೆ ತಮ್ಮ ಗಟ್ಟಿತನದ ನಿಲುವುಗಳಿಂದ ಸ್ವಾಭಿಮಾನದ ಚೈತನ್ಯದಿಂದ ಆದರ್ಶವಾಗಿದ್ದಾರೆ. ಮುದೇನೂರು ಸಂಗಣ್ಣನವರು ದೊರೆತಿರ್ತಕ್ಕಂಥ ಒಂದೇ ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ಒಂದು ಅದ್ಭುತ ನಾಟಕವನ್ನು ರಚಿಸಿ ಶರಣೆ ಸಂಕವ್ವೆಯ ಪ್ರಮುಖ ಅಥವಾ ಪ್ರಖರ ವೈಚಾರಿಕತೆಯನ್ನು ದಾಖಲಿಸಿದ್ದಾರೆ. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು. Thank you.